ರೈತ ಬಂಧುಗಳೇ, ಈ ವರ್ಷದ ಹಂಗಾಮಿನಲ್ಲಿ ಹೂವಿನ ಕೃಷಿಯಿಂದ ಯಶಸ್ಸಿನ ಗರುಡ ಹಾರಾಟ ಮಾಡಬೇಕೆಂದಿದ್ದರೆ ಚೆಂಡು ಹೂವಿನ ಕೃಷಿ ನಿಮಗೆ ಉತ್ತಮ ಆಯ್ಕೆಯಾಗಿದೆ. ಈ ವರ್ಷ ಮಾರಿಗೋಲ್ಡ್ಗೆ ಅತ್ಯುತ್ತಮ ದರ ಸಿಕ್ಕಿದ್ದು, ಮುಂದಿನ ದಿನಗಳಲ್ಲಿ ಹಬ್ಬಗಳ ಕಾಲ ಇರುವುದರಿಂದ ಚೆಂಡು ಹೂವಿನ ಕೃಷಿಯಿಂದ ಖಂಡಿತವಾಗಿಯೂ ನೀವು ಉತ್ತಮ ಆದಾಯ ಗಳಿಸಬಹುದು. ಅದಕ್ಕಾಗಿ ತಯಾರಿ ಕೂಡ ಮಾಡಿಕೊಳ್ಳಬೇಕು. ಈ ವರ್ಷ ಮಳೆ ಉತ್ತಮವಾಗಿ ಆಗಿರುವುದರಿಂದ ರೈತರ ಪರಿಶ್ರಮ ಮಾಡುವ ಉತ್ಸಾಹವೇ ಹೆಚ್ಚಾಗಿದೆ. ಆ ಪರಿಶ್ರಮಕ್ಕೆ ಜೊತೆಯಾಗಬೇಕಾದದ್ದು ಏನೆಂದರೆ ಸರಿಯಾದ ಯೋಜನೆ ಹಾಗೂ ಉತ್ತಮ ಗುಣಮಟ್ಟದ ತಳಿ. ರೈತ ಬಂಧುಗಳೇ, ನಿಮಗೆ ಗೊತ್ತೇ, ಕಳೆದ ಹಲವು ವರ್ಷಗಳಿಂದ ಮಾರುಕಟ್ಟೆಯಲ್ಲಿ ಒಂದು ತಳಿ ಭಾರೀ ಜನಪ್ರಿಯವಾಗಿದೆ. ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದ್ದು ವ್ಯಾಪಾರಿಗಳ ಮೆಚ್ಚುಗೆಯನ್ನು ಗಳಿಸಿರುವ ಆ ಚೆಂಡು ಹೂವಿನ ತಳಿ ಯಾವುದೆಂದರೆ Ardour Seeds ನ ಯಶ್ ಆರೆಂಜ್. ಇಂದು ನಿಮಗೆ ಈ ತಳಿಯ ಬಗ್ಗೆ ಮಾಹಿತಿ ನೀಡಲಿದ್ದೇವೆ. ಮಾರಿಗೋಲ್ಡ್ ಬೆಳೆಗಳಲ್ಲಿ ಎಲೆಚುಕ್ಕಿ ರೋಗ, ಪೌಡ್ರಿ ಮಿಲ್ಡ್ಯೂ, ವಿಲ್ಟಿಂಗ್ ಈ ಥರ ಮುಂತಾದ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು Ardour Seeds ಈ ತಳಿಯಲ್ಲಿ ಜಂಗ್ಲಿ ಕ್ಲೋನ್ಗಳನ್ನು ಬಳಸಿದೆ. ಆದ್ದರಿಂದ ಈ ಜಾತಿ ರೋಗ ನಿರೋಧಕ ಶಕ್ತಿಯಲ್ಲಿ ಬಲಿಷ್ಠವಾಗಿದ್ದು, ಇದರಿಂದ ರೈತರಿಗೆ ಮುಂದಿನ ಖರ್ಚು ಕಡಿಮೆಯಾಗುತ್ತದೆ. ಈಗ ಉತ್ಪಾದನೆಯ ಬಗ್ಗೆ ನೋಡಿದರೆ ಒಂದು ಗಿಡದಿಂದ ಸುಮಾರು 2ರಿಂದ 2.5 ಕೆಜಿ ಹೂಗಳು ಬರುತ್ತವೆ. ಉತ್ಪಾದನೆ ನಂತರದ ಅತ್ಯಂತ ಪ್ರಮುಖ ಹಂತವೆಂದರೆ ಈ ಹೂಗಳಿಗೆ ವ್ಯಾಪಾರಿ ಮೆಚ್ಚುಗೆ ಪಡೆಯಬೇಕು. ಅದಕ್ಕೆ ಯಶ್ ಆರೆಂಜ್ ಚೆಂಡು ಹೂ ಗಾತ್ರದಲ್ಲಿ ಆಕರ್ಷಕ ಗೋಳಾಕಾರದಾಗಿದ್ದು ಡಾರ್ಕ್ ಆರೆಂಜ್ ಅಂದರೆ ಕಡು ಕೇಸರಿ ಬಣ್ಣ ಹೊಂದಿದೆ. ಜೊತೆಗೆ ಈ ಹೂವು ಹೆಚ್ಚು ದಿನಗಳ ಕಾಲ ತಾಜಾ ಉಳಿಯುವುದರಿಂದ ದೂರದ ಮಾರುಕಟ್ಟೆಗಳಿಗೂ ಸುಲಭವಾಗಿ ಸಾಗಿಸಲು ಒಳ್ಳೆಯ ತಳಿಯಾಗಿದೆ. ಮತ್ತು ಇದರ ಮುಖ್ಯ ವೈಶಿಷ್ಟ್ಯವೆಂದರೆ ವರ್ಷ ಪೂರ್ತಿ ಬೆಳೆಸಬಹುದು. ಹಾಗಾಗಿ ರೈತ ಬಂಧುಗಳೇ, ನಿಮಗೆ ಈ ಹೂವಿನ ಮಾಹಿತಿ ಹೇಗೆ ಎನಿಸಿತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಇಂಥ ಹೊಸ ಹೊಸ ಕೃಷಿ ಸಂಬಂಧಿತ ವಿಡಿಯೋಸ್ಗಳನ್ನು ನೋಡಲು ಕೃಷಿ ಮಂತ್ರ ಚಾನೆಲನ್ನು ಫಾಲೋ ಮಾಡಿ.